ಸವದತ್ತಿ ತಾಲೂಕಿನ ಜಕಬಾಳ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಮಾತಂಗಿ ದೇವಸ್ಥಾನದ ಜಾಗೆಯಲ್ಲಿ ಪಂಚಾಯಿತಿ ವತಿಯಿಂದ ಸಿಮೆಂಟ್ ಕಾಂಕ್ರೀಟ್ ಹಾಕಿಸಲು ಹೋದ ಪರಿಶಿಷ್ಟ ಜಾತಿಯ ಮಹಿಳೆಯರ ಮೇಲೆ ಸುವರ್ಣಿಯರು ಹಲ್ಲೆ ಮಾಡಿದ ಪರಿಣಾಮ ಗಂಭೀರ ಗಾಯಗೊಂಡು ಗೋಕಾಕ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ.
ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರೀ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ. ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವೆರೈಟಿ ವೆರೈಟಿ ಸಾರಿಗಳು, ಗಾರ್ಮೆಂಟ್ಸ್ ಬಟ್ಟೆಗಳು ಭಾರೀ ರಿಯಾಯಿತಿಯಲ್ಲಿ ಲಭ್ಯವಿದೆ. ಗುಣಮಟ್ಟದ ಬಟ್ಟೆಗಳು, ಸಾರಿಗಳು, ಗಾರ್ಮೆಂಟ್ಸ್ ಖರೀದಿಗೆ ಇಂದೇ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ. ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ.
ಪಂಚಾಯಿತಿಯಿಂದ ಮನೆ ಮಂಜೂರು ಮಾಡಿಸಿ ಕೊಡುತ್ತೇನೆಂದು ಹೇಳಿ ಸಹಿ ತೆಗೆದುಕೊಂಡು ದೇವಸ್ಥಾನದ ಜಾಗೆಯನ್ನು ಸುವರ್ಣಿಯರು ತಮ್ಮ ಹೆಸರಿನ ಮೇಲೆ ಮಾಡಿಸಿಕೊಂಡಿದ್ದಾರೆಂದು ಹಲ್ಲೆಗೊಳಗಾದವರು ಆರೋಪಿಸಿದ್ದಾರೆ. ಇತ್ತ ಘಟನೆ ಸಂಭವಿಸಿ ಒಂದು ದಿನವಾದರೂ ಸಹ ಸವದತ್ತಿ ತಾಲೂಕಿನ ಪೊಲೀಸ್ ಇಲಾಖೆಯವರು ಹಲ್ಲೆ ಮಾಡಿದ ಸುವರ್ಣಿಯರ ಮೇಲೆ ಪ್ರಕರಣ ದಾಖಲಿಸಲು ಹಿಂದೇಟು ಹಾಕ್ತಿದ್ದಾರೆ. ಇದರಿಂದ ಪೊಲೀಸರ ಮೇಲೆ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಷ್ಟೇ ಅಲ್ಲ, ಸವದತ್ತಿಯಲ್ಲಿ ದಲಿತರ ಮೇಲೆ ಹಲ್ಲೆಯಾಗಿ ಜಾತಿ ನಿಂದನೆ ಪ್ರಕರಣ ದಾಖಲಾದರೂ ಕೂಡ ಇನ್ನೂವರೆಗೂ ಯಾರನ್ನೂ ಕೂಡ ಬಂಧಿಸಿಲ್ಲ. ಅದರಿಂದ ಇಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗುತ್ತಿವೆ ಅಂತ ಹಲ್ಲೆಗೊಳಗಾದವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಅದು ನಮ್ದು ಮಾತಂಗನ ಗುಡಿ ಐತ್ರಿ ಮಾದರ್ ಓಣ್ಯಾಗ ರೀ ಸರ್. ಅದು ಅದ್ರಾಗ ನಮ್ಗೆ ನಮ್ಮ ಜಾಗದಾಗ ಬಂದವ್ರು ಕುರುಬರ ಪಕ್ಕ್ಯಾರು ನಮ್ಮ ಜಾಗ ಅಂತ ಹೇಳತ್ತಾರ ರೀ ಅವ್ರು. ನಾವು ಬ್ಯಾಡ, ನಮ್ಮ ಗುಡಿದದ ಜಾಗ, ನಾವು ದುರ್ಗಮ್ಮನ ಪಾಲ್ಕಿ ಬರ್ತೈತಿ, ನಾವು ದೇವ್ರ ಮಾತಂಗಿ ಒಂದು ಜಾತ್ರೆ ಮಾಡಾರ, ನಾವು ಜಾಗ ಕೊಡೋದಿಲ್ಲ, ಪಂಚಾಯತಿಂದ ಕಾಂಕ್ರೀಟ್ ಬಂದೈತಿ, ಕಾಂಕ್ರೀಟ್ ಹಾಕಿಸ್ಕೋತೀವಿ ಅಂತ ನಾವು ಹೇಳೀವ್ರಿ. ಅಲ್ಲ, ನಮ್ದದ ಜಾಗ ಅಂತ ಅವ್ರು ಹೇಳಿರ. ಅಷ್ಟನ್ನ ನೋಡ್ದ ನಾವು ಅಲ್ಲಿ ಕಂಬ ಹಾಕಿದ್ರೆ ಕಂಬ ಕಿತ್ತೀವ್ರಿ. ಅದನ್ನ ಕಂಬ ಕಿತ್ತ ಕಾಂಕ್ರೀಟ್ ಎರಡು ಬುಟ್ಟಿ ಹೋಗಿ ಕಾಂಕ್ರೀಟ್ ಹಾಕಾಕತ್ತೀವ್ರಿ ಸರ್. ಅವರು ಅವ್ರ ಗಂಡ್ಮಕ್ಳು ಏನು ಮಾಡಿರು, ಹಡ್ಕರ್ ಮಾದೇವ್ ಅಂತೇಳಿ ಹೋಗಿ ಹೆಣ್ಮಕ್ಳು ಕರ್ಕೊಂಬಂದ್ರಿ. ಅವ ಹೆಣ್ಮಕ್ಳು ಕರ್ಕೊಂಬಂದ್ಬಿಟ್ಟಾನ. ಅವ್ರು ನಾವು ನಿನ್ನೂ ಮಾತಾಡಕತ್ತೇವ್ರಿ, ಹಂಗೆ ಏಕದಮ್ ಬಡ್ಯಾಕ ಚಾಲೂ ಮಾಡಿರ್ರಿ ಅವ್ರು. ಮಾದೇವಿ ಅನ್ನ ಕಿರಿಯಕಿ, ಮಾದೇವಿ, ಲಕ್ಷ್ಮಿ, ಲಕ್ಕವ್ ಅನ್ನಾರ ಇಬ್ರು ಗಂಡು ಹುಡುಗರು ಅದಾರ ರೀ. ಹಂಗೆ ಏಕದಮ್ ಬಡ್ಯಾಕ ಚಾಲೂ ಮಾಡ್ಯಾರ. ನಮಗೆ ಬಂದು ಭಾಳ ನಮ್ಮ ಕೈಯ ಮೈಯ ಭಾಳ ನುಸಾಕತ್ರಿ, ಹಂಗೆ ಬಡ್ಯಾಕತ್ ಬಿಟ್ರಿ ಅವ್ರು. ನಾವು ಬಂದು ಇಲ್ಲಿ ದವಾಖಾನೆಗೆ ಅಡ್ಮಿಟ್ ಆಗೀವಿ ನೋಡ್ರಿ ಸರ್.
ಅದು ದೇವ್ರ ಜಾಗ ರೀ. ಅದು ದುರ್ಗಮ್ಮನ ಪಾಲ್ಕಿ ಮಾತಂಗನ ಗುಡಿಗೆ ಅಲ್ಲಿಗೆ ಹೋಗ್ತಿತ್ತು ರೀ. ಅದು ಪಂಚಾಯತಿಂದ ಕಾಂಕ್ರೀಟ್ ಹಾಕಕ್ಕೆ ಬಂದಿದ್ರು ರೀ ಅವ್ರು ಸರ್. ಅದಕ್ಕೆ ನಾವು ಇದು ದೇವ್ರ ಜಾಗ, ನಾವು ಹಾಕಿಸ್ಕೊಡಲ್ಲ ಅಂತೇಳಿ ಅವ್ರು ಅಂದ್ರು ರೀ. ಇಲ್ಲ, ನಿಮ್ಮ ಜಾಗ ಇಲ್ಲ, ಅದು ನಮ್ದು ಅಂತೇಳಿ ನಾವು ಸಿಮೆಂಟ್ ಹಾಕಕ್ಕೆ ಹೋದ್ರೆ ನಮ್ಮನ್ನ ಜಾಡ್ಯಾಡ್ಸಿ ಒದ್ದು ಬಡ್ದಾರ ರೀ ಅವರು. ಕುರುಬರು ರೀ ಅವ್ರು. ಅವ್ರ ಅಣ್ಣಾರ ಹೆಂಡ್ರದು ಒಬ್ಬಾಕಿ ಮಾದೇವಿ ರೀ, ಒಬ್ಬಾಕಿ ಲಕ್ಷ್ಮವ್ವ ರೀ, ಅವ ಮಾದೇವ್ ರೀ. ಹೊಳ್ಳಿ ಅವು ಒಂದು ಎರಡು ಗಂಡು ಹುಡುಗರು ರೀ.
ಗುಡಿಗೆ ನಮಗೆ ಜಾಗ ಬೇಕಂತೇಳಿ ನಾವು ಹೋರಾಡತ್ತೀವಿ ನೋಡಿರಿ. ಅದ ನೋಡಿರಿ ಸರ್, ಈಗ ನಮಗೆ ಜಾಗ ನಮಗೆ ಆಗಬೇಕು ರೀ. ಅದು ನಮ್ಮ ಹೆಸ್ರು ಕರೆಯವ್ರಿ ಕರೆಯವ್ರಿ.
ಸರಿ, ಅದು ನೋಡಿರಿ, ಮಾತಂಗ್ಯವಾಗ ನಾವು ಜಾಗ ನಮ್ದು ಅಂತೇಳಿ ನಾವು ಹೋರಾಡಕತ್ತಿದ್ದೀವಿ ರೀ. ಅವ್ರು ನಮ್ದು ಅಂತೇಳಿ ಅವರು ಜಗಳ ಮಾಡಿ ನಮ್ಮ ಜಾತಿ ಎತ್ತಿ ಮಾತಾಡ್ತಾರೆ ರೀ ಅವ್ರು. ಒಟ್ಟು ಕಲ್ಲಿಗೆ ಕಲ್ಲು, ಬಡ್ಗಿ ಬಡ್ಗಿನ ಬಿಡ್ಸಕ್ಕೆ ಹೋದವ್ರು ನಮ್ಮನ್ನು ಹಾಕಿ ತುಳ್ದಾಡಿ ಗುದ್ದ್ಯಾರ ನೋಡಿರಿ.
ಇನ್ನಾದರೂ ಸವದತ್ತಿ ತಾಲೂಕಿನ ಪೊಲೀಸರು ಜಕಬಾಳ ಗ್ರಾಮದಲ್ಲಿ ಹಲ್ಲೆಗೊಳಗಾಗಿ ಗೋಕಾಕ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದಲಿತ ಮಹಿಳೆಯರಿಗೆ ನ್ಯಾಯ ಕೊಡಿಸಲು ಮುಂದಾಗಬೇಕಿದೆ.